ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅಂತೀನಿ ಅಂದರೆ ಚಿಕ್ಕಪೇಟೆ ಮೇನ್ ರೋಡಲ್ಲಿ ಭೈರಪ್ಪ ಅನ್ಸನ್ಸ್ ಹತ್ರ ನಾನಿವಾಗಿದ್ದೀನಿ. ಒಂದು ಸೂಪರ್ ಆಗಿರುವಂಥ ನೈಟಿ ಅಂಗಡಿನ ತೋರ್ಸ ಬಂದಿದ್ದೀನಿ. ಹೌದು ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರಿ ಅಲ್ಲವ್ರಾ, ಅಕ್ಕ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ನೈಟಿ ಅಂಗಡಿ ತೋರಿಸಿ ಅಂತ. ನಾನಿವತ್ತು ತೊಗೊಂಬಂದಿರೋದೇ ಬಂದ್ಬಿಟ್ಟು ಬರೀ ನೂರ ಹತ್ತು ರೂಪಾಯಿ, ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸಿಂದ ಇಲ್ಲಿ ನಿಮಗೆ ನೈಟೀಸ್ಗಳೆಲ್ಲ ಶುರು ಆಗುತ್ತೆ. Cotton nighty, mixed nighty, rayon nighty, ಆಮೇಲೆ ಇವಾಗ ಟ್ರೆಂಡಲ್ಲಿರುವಂತಹ ಏನು ಹೇಳೋದು ಲೈಕ್ ಸ್ಯಾಟಿನ್ ನೈಟೀಸ್ಗಳೆಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ನಿಮಗೆ ಏನಾದರೂ ನೈಟಿಗಳೆಲ್ಲ ಬೇಕು, ಪೆಟಿ ಕೋಟ್ಸ್, ಎಸ್ ನಾನು ಅದನ್ನೇ ಮರ್ತುಬಿಟ್ಟೆ ನೋಡಿ, ಬರೀ ಅರವತ್ತೈದು ರೂಪಾಯಿಂದ ಇಲ್ಲಿ ನಿಮಗೆ ಪೆಟಿ ಕೋಟ್ಸ್ಗಳೆಲ್ಲ ಶುರು ಆಗುತ್ತೆ. ಪ್ಲಸ್ ಸೈಜ್ ಪೆಟಿ ಕೋಟ್ಸ್ಗಳು ಕೂಡ ಇಲ್ಲಿ ನಿಮ್ಗೆ ಅವೈಲಬಲ್ ಇದೆ. ಸಖತ್ತಾಗಿರುವಂಥ ಅಂಗಡಿ, ನನಗೆ ಪರ್ಸನಲ್ ಆಗಿ ತುಂಬ ಇಷ್ಟ. ಅಂಗಡಿ ಹೆಸರು ಬಂದ್ಬಿಟ್ಟು ಬಾಲಾಜಿ ಫ್ಯಾಷನ್ ಅಂತ ತುಂಬ ಜನ ಗೊತ್ತು. ನೈಟಿ ಇಲ್ಲಿ ಸೂಪರಾಗಿ ಸಿಕ್ಬಿಡುತ್ತೆ ಅಂತ. ಸೊ ಇವತ್ತು ನಾನು ನಿಮಗೆ ತೋರಿಸುವಂಥ ಒನ್ ಟೆನ್ ರುಪೀಸ್ ನೈಟೀಸ್ಗಳೆಲ್ಲ ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಬಾಲಾಜಿ ಫ್ಯಾಷನ್ಸಲ್ಲಿ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ, ಓಕೆನಾ? ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ ನೋಡಿ, ಏನು ಬ್ಯೂಟಿಫುಲ್ ಆಗಿದೆ ಅಂತ ಅಂಗಡಿ ಸೂಪರ್ ಆಗಿದೆ ರೀ, ನಿಜ ಹೇಳ್ತೀನಿ. ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ವೆರೈಟಿ, ಒಳ್ಳೆ ಸೂಪರ್ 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 ಡಿಸೈನ್ಸ್ ಇದೆ ಇಲ್ಲಿರುತ್ತೆ. ಸೊ ಎಸ್ಪೆಷಲಿ ನೈಟಿ ಆಗಲಿ ಪೆಟಿಕೋಟ್ ಆಗಲಿ ಯಾರಾದರೂ ಸೇಲ್ ಮಾಡ್ತಿದ್ರಾ, ಮನೇಲೆ ವ್ಯಾಪಾರ ಮಾಡ್ತೀರಾ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ನೂರ ಹತ್ತು, ನೂರಿಪ್ಪತ್ತು, ನೂರ ಮೂವತ್ತು, ಆಮೇಲೆ ನೂರೈವತ್ತು, ನೂರ ಅರವತ್ತು ಅಂತಂದ್ಬಿಟ್ಟು ಅದೇ ಥರ ಪ್ರೈಸ್ ರೇಂಜ್ಗಳು ಕೂಡ ಹೋಗುತ್ತೆ. ಪ್ರತಿ ನೈಟಿ ಪ್ರೈಸ್ನ ಕೂಡ ವೀಡಿಯೋದಲ್ಲಿ ಮೆನ್ಷನ್ ಮಾಡಿರ್ತಾರೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ, ಯಾರು ಬೇಕಾದರೂ ಬಂದು ಪರ್ಚೇಸ್
ನಮಸ್ಕಾರ.
ನಮಸ್ಕಾರ ಮ್ಯಾಮ್.
ಮಾಡ್ಕೊಳ್ಳಿ.
ಹೇಳಿ ಸರ್.
ಮ್ಯಾಮ್, ನಮ್ಮದು ಅಂಗಡಿ ಹೆಸರು ಬಾಲಾಜಿ ಫ್ಯಾಷನ್ಸ್.
ಹಾಂ ಹಾಂ
ನೈಟೀಸ್ ಪೆಟಿಕೋಟ್ಸ್ದು ಕಂಪ್ಲೀಟ್ಲಿ ಹೋಲ್ಸೇಲ್ ಡೀಲರ್ಸ್ ಇದ್ದೀವಿ ನಾವು. ನಮ್ಮ ಹತ್ರ ನೈಟೀಸ್ ಬಂದು one ten to thousand rupees ಇದೆ.
okay
Petticoat sixty five rupees to two fifty rupees ತನಕ ಇದೆ. And Almost branded qualities ಎಲ್ಲ ಚೆನ್ನಾಗಿದೆ.
okay sir.
so Already ನಾವು ಹಳೆ ವಿಡಿಯೋ ಒಂದ್ಸತಿ ವಿಡಿಯೋ ಶೂಟ್ ಮಾಡಿಸಿದ್ದೀವಿ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಕಸ್ಟಮರ್ಸ್ ಎಲ್ಲ ರಿವ್ಯೂ ತಿರ್ಗಾ ಕೇಳ್ತಾ ಇದ್ದಾರೆ.
Okay sir. ಹಾಂ ಹಾಂ ಹಾಂ
ಸೊ ಇವಾಗ ನ್ಯೂ ಕಲೆಕ್ಷನ್ ಸ್ವಲ್ಪ ಬಂದಿದೆ.
ಹಾಂ
ಸೊ ನಮ್ಮ ಕಸ್ಟಮರ್ಸ್ಗೆ ವ್ಯೂವರ್ಸ್ಗೆ ಅಪ್ಡೇಟ್ ಕೊಡೋಣ ಅಂತ.
ಓಕೆ ಸರ್, ತೋರಿಸಿ ಸರ್.
ಸೊ ಸ್ಟಾರ್ಟಿಂಗ್ ಇವಾಗ ನೈಟೀಸ್ ಮ್ಯಾಮ್, one ten rupees.
ಹಾಂ ಹಾಂ So friends ನೋಡಿ, ನೂರ ಹತ್ತು ರೂಪಾಯಿ ನೈಟಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ಲೈಕ್ರಾ ಫ್ಯಾಬ್ರಿಕ್ ಇದೆ, ಸ್ಟ್ರೆಚಬಲ್ ಇದೆ, ಸೆಟ್ ಆಫ್ ತ್ರೀ ಬರುತ್ತೆ, same design different colours.
ಹಾಂ ಹ್ಞೂ
So ಇದು set to set purchase ಮಾಡಬೇಕು.
okay
Plus five percent G S T ನಮ್ಮದು ಕಂಪಲ್ಸರಿ ಇರುತ್ತೆ.
ಓಕೆ.
ಸೊ ಇದು ಸ್ಟಾರ್ಟಿಂಗ್ ಒನ್ ಟೆನ್, ಸೇಮ್ ಕ್ವಾಲಿಟಿಯಲ್ಲಿ long sleeves, elbow sleeves.
ಓ ಸೂಪರು, ಚೆನ್ನಾಗಿದೆ ಸರ್ ಇದನ್ನೂ.
Yes, ಇದೆಲ್ಲ ಸೆಟ್ ಆಫ್ ತ್ರೀ ತ್ರೀ ಬರುತ್ತೆ, ಡಿಫ್ರೆಂಟ್ ಕಲರ್ ಬರುತ್ತೆ, ಸೇಮ್ ಡಿಸೈನ್ ಬರುತ್ತೆ. ಇದು one twenty rupees ma'am.
okay, ನೂರಿಪ್ಪತ್ತು. ಸೊ friends ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
Next same ಕ್ವಾಲಿಟಿಯಲ್ಲಿ ಕಫ್ತಾನ್,
ಹ್ಞೂ
ಇದು ಟೈಯಿಂಗ್ ಇರುತ್ತೆ,
ಹಾಂ ಹಾಂ
ಕಫ್ತಾನ್ ಪ್ಯಾಟರ್ನ್.
ಹೇ okay, one forty super.
ಇದು one forty. Yes ma'am.
So friends ಯಾರಿಗಾದ್ರು ಬೇಕು ಅಂದರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಸೂಪರ್ ಸೂಪರ್ ನೈಟಿಗಳು ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಸೊ ಇವಾಗ ನೆಕ್ಸ್ಟ್ ರೇಂಜು ಇದು ಮಾರ್ಬಲ್ ಕಾಟನ್, ಕ್ರಶ್ ಕಾಟನು ಹೇಳ್ತಾರೆ, ಮಾರ್ಬಲ್ ಕಾಟನು ಹೇಳ್ತಾರೆ.
ಹಾಂ ಹಾಂ One twenty, ನೂರಿಪ್ಪತ್ತು ರೂಪಾಯಿಗೆ ಸೂಪರು.
One twenty rupees ma'am. Yes, ಇದು ಸೆಟ್ ಆಫ್ ಫೋರ್ ಬರುತ್ತೆ, ಸೆಟ್ ಟು ಸೆಟ್ ತೊಗೋಬೇಕು.
ಹಾಂ ಹಾಂ. ಹಾಂ
ಡಿಫ್ರೆಂಟ್ ಪ್ರಿಂಟ್ಸ್, ಡಿಫ್ರೆಂಟ್ ಕಲರ್ಸ್ ಇರುತ್ತೆ ನೋಡಿ.
ಹ್ಮ್ ಎಷ್ಟಂತ ಹೇಳಿದ್ರಿ price?
One twenty ma'am.
One twenty rupees ಬರೀ.
Yes.
ಸೂಪರ್ ಆಗಿದೆ ನೋಡಿ, ವಿತ್ ಬಟನ್ ಬರುತ್ತೆ. ಸೊ ನಿಮ್ಗೆ ಏನಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಿ ಸೂಪರ್ ಅಂದ್ರೆ ಸೂಪರ್ ಆಗಿರೋ ನೈಟಿಗಳು ಖಂಡಿತ ಸಿಕ್ಕೇ ಸಿಗ್ತವೆ.
ನೆಕ್ಸ್ಟ್ ಮ್ಯಾಮ್, ಹಾರ್ಮೋನಿ ಬಟ್ಟೆ ಇದು. ಫುಲ್ ಸಾಫ್ಟ್ ಇರುತ್ತೆ, bubbles colours hundred percent guarantee ಇರುತ್ತೆ.
ಹಾರ್ಮೋನಿ ಬಟ್ಟೆ. Okay one forty five, super sir, ಚೆನ್ನಾಗಿದೆ ಸರ್.
Only one forty five rupees. Yes ma'am. Colour
ಈ ಬಟ್ಟೆ ಅಂತೂ ಖಂಡಿತ ನಾನೇ ರೆಕಮೆಂಡ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ ನೈಟಿ.
ನೋಡಿ.
ನೋಡ್ರಿ, ಕಲರುವೇ ಅಷ್ಟೇ, ಪ್ಯಾಟ್ರನ್ನು ಅಷ್ಟೇ, ಸೂಪರ್ ಆಗಿದೆ. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಆ್ಯಕ್ಚುಲಿ ನಾವು ಓನ್ಲಿ ಒನ್ ಒನ್ ಸೆಟ್ ತೋರಿಸ್ತಾ ಇದ್ವಿ, because ಎಲ್ಲ ಐಟಮ್ಸಲ್ಲಿ forty to fifty prints available ಇದೆ.
ಹಾ
ಸೊ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ.
ಓಕೆ ಓಕೆ ಹಾಂ ಹಾಂ ಸರಿ ಸರಿ
So only one one set ನಾವು ತೋರಿಸ್ತಾ ಇದ್ದೀವಿ. ಕಸ್ಟಮರ್ ಅಂಗಡಿಗೆ ಬಂದರೆ ಎಲ್ಲ ಥರ ರೇಂಜ್ ಪ್ರಿಂಟ್ಸ್ ಸಿಕ್ಬಿಡುತ್ತೆ ಅವ್ರಿಗೆ.
ಓಕೆ ಸೂಪರ್ ಸರ್.
ನೆಕ್ಸ್ಟ್ ಸೇಮ್ ಕ್ವಾಲಿಟಿಯಲ್ಲಿ ಇದು ಲೇಸ್ ವರ್ಕ್ ಬರುತ್ತೆ.
Lace work.
Yes ma'am, ನೋಡಿ.
ಹಾಂ ಸರಿ, ಆನ್ಲೈನ್ ಎಲ್ಲ ಇದೆಯಾ ಸರ್ ನಿಮ್ಮ ಹತ್ರ?
ಹಾಂ, ಅವೈಲೇಬಲ್ ಇದೆ. ಇದು ಲೇಸ್ ವರ್ಕ್ ಇದೆ, double button, sleeves piping and side pocket.
ಓಕೆ ಹಾಂ ಹಾಂ Side pocket. ಎಷ್ಟು ಸರ್ ಇದ್ರ ಬೆಲೆ?
One sixty five ma'am.
One sixty five rupees.
Yes, colours ನೋಡ್ಬೋದು ನೀವು.
Okay ಹಾಂ
ಸಿ
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಒಳ್ಳೆ ಅಂಗಡಿ, ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಇಲ್ಲೇ ನಿಮ್ಗೆ ಸಿಕ್ಬಿಡುತ್ತೆ. ವೆರೈಟಿ ಕೂಡ ಸೂಪರ್ ಆಗಿದೆ. ಬನ್ನಿ, ನೈಟಿಗಳೆಲ್ಲ ತಗೊಂಡೋಗಿ ರೀಸೇಲ್ ಮಾಡಿ. ಮನೇಲೇ ಯಾರಾದ್ರೂ ವ್ಯಾಪಾರ ಮಾಡ್ತೀರಾ ಅಂದ್ರೆ ಇದೊಂದು ಬೆಸ್ಟ್ ಅಂಗಡಿ ಅಂತಲೇ ಹೇಳ್ತೀನಿ. ವೆರೈಟೀಸು ಸೂಪರ್ ಆಗಿದೆ, ಪ್ರೈಸ್ ಅಂತೂ ಲೋಯೆಸ್ಟ್ ಪ್ರೈಸು, ಒಳ್ಳೆ ಕ್ವಾಲಿಟಿ ನೈಟಿಗಳು ನಿಮ್ಗೆ ಎಲ್ಲಾ ತರದ ವೆರೈಟಿಯಲ್ಲೂ ಸಿಕ್ಬಿಡುತ್ತೆ ನೋಡಿ. ಇದೆ ಅಷ್ಟೇ
ಇವಾಗ ಇದು P C cotton neck embroidering, one sixty five rupees.
one sixty five rupees.
Yes.
Okay sir.
Next ಇದು ಪ್ರೋಷಿನ್ ಕಾಟನ್.
ಹಾಂ ಹಾಂ
ಇದು ಇದರಲ್ಲಿ ಜಿಪ್ ಇದೆ, ಬಟನ್ಸ್ ಇದೆ and elastic model, three models available ಇದೆ.
ಹಾಂ ಹ್ಞೂ
One seventy five rupees.
okay one seventy five super.
Yes, after wash ಇನ್ನೂ ಬಟ್ಟೆ ಸ್ವಲ್ಪ ತಿಕ್ ಆಗುತ್ತೆ, ಸ್ಮೂತ್ ಆಗುತ್ತೆ.
ತಿಕ್ಕಾಗುತ್ತೆ. ಹಾಂ
ನೆಕ್ಸ್ಟ್ ಬಂದು ಜೈಪುರ್ ಕಾಟನ್, ತುಂಬ ದಪ್ಪ ಬರ್ತದೆ ಇದು, ಸ್ಮೂತ್ ಇರುತ್ತೆ.
ಜೈಪುರ್ ಕಾಟನ್. ಹಾ ಇದು ಫೇಮಸ್ ಅಲ್ಲ ಸರ್?
ಎಸ್ ಮ್ಯಾಮ್, ಹಳೆ ಕಾಲಿಂದ.
ಈ ನೈಟಿ ಎಲ್ಲರಿಗೂ ಇಷ್ಟ.
ಸೊ ಇದು ಓನ್ಲಿ
ವಿತ್ ಬಟನ್ನೇ ಆಲ್ಮೋಸ್ಟ್ ತುಂಬಾ ನೈಟಿಗಳಿಗೆ ಇಲ್ಲಿ ಬಟನ್ ಸಿಗುತ್ತೆ, ಅದು ತುಂಬಾ ದೊಡ್ಡ ವಿಷಯ. ನಿಮಗೆ ಈಸಿ ಇರುತ್ತೆ ಫೀಡಿಂಗ್ ನೈಟೀಸ್ಗಳ ಕೂಡ ಇದನ್ನ ಕನ್ವರ್ಟ್ ಮಾಡಿ ನೀವು ಸೇಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸರ್. ಇದ್ರೆಲ್ಲ ಏನ್ ಪ್ರೈಸ್ ಬರುತ್ತೆ sir?
Two hundred ma'am. ಇದರಲ್ಲಿ zip ಇದೆ, ಬಟನ್ಸ್ ಇದೆ ಆ್ಯಂಡ್ ಫೀಡಿಂಗ್ ನೈಟಿನೂ ಐತೆ.
Two hundred rupees. ಹಾ
ಸೇಮ್ ಕ್ವಾಲಿಟಿಯಲ್ಲಿ ಫೀಡಿಂಗ್ಗೆ ten rupees extra, zip button same price two hundred rupees.
ಓಕೆ ಓಕೆ S ಹಾ Super super.
Next ma'am, Rajwadi cotton,
Jawadi cotton. ಹಾ
sleeves piping ಬರುತ್ತೆ, ಸೈಡ್ ಪಾಕೆಟ್ ಬರುತ್ತೆ.
ಹ್ಮ್
ಆಫ್ಟರ್ ವಾಶ್ ಬಟ್ಟೆ ಇನ್ನೂ ತಿಕ್ ಆಗುತ್ತೆ, ಸ್ಮೂತ್ ಆಗುತ್ತೆ. ಸೆಟ್ ಆಫ್ ಫೈವ್ ಪೀಸಸ್
ಇದೆಲ್ಲ ಫ್ಯಾಬ್ರಿಕ್ ಫ್ರೆಂಡ್ಸ್ ನೀವು ನೋಡ್ತಾ ಇದ್ರೆ ಅಷ್ಟು ಕ್ವಾಲಿಟಿ ಆಗಿದೆ. ನಾವು ಪ್ರೈಸ್ ಮೇಲೆ ನಿಮ್ಗೆ ಹಂಗೆ ಕ್ವಾಲಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿದೆ. ನೀವು ಒಂದು ನೈಟಿಗೆ ಅಂತ ಅಂದ್ಬಿಟ್ಟು ಒಂದು ಅಂಗಡಿ ಇದೆ ಅಂತಂದ್ರೆ ನೀವು ಖಂಡಿತ ಬಾಲಾಜಿ ಫ್ಯಾಷನ್ನೇ ವಿಸಿಟ್ ಮಾಡಬೇಕು. ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಲೆಕ್ಷನ್ಸು. ತುಂಬಾ ವಿಡಿಯೋಸ್ ಇವ್ರದ್ದು ನೋಡಿರ್ತೀರಾ, ನಾನು ಕೂಡ ನೋಡಿದ್ದೀನಿ.
ನೋಡಿ.
ಹಾಗಿರ್ಬೇಕಾದ್ರೆ ಇದೆಲ್ಲ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಸರ್ ಇದೆಲ್ಲ ಏನ್ ಬೆಲೆ sir?
Batik cotton, batik cotton ma'am ಇದು two thirty rupees, only two thirty.
ಹಾ batik print two thirty. Okay. ಆದ್ರೆ ಇವೆಲ್ಲ ಬಂದ್ಬಿಟ್ಟು ನಿಮಗೆ ಸೇಲ್ ಎಲ್ಲ ಮಾಡ್ತೀರಾ ಅಂದ್ರೆ ನೀವು ಧಾರಾಳವಾಗಿ ಒಂದು ನೂರು ರೂಪಾಯಿ ಎಕ್ಸ್ಟ್ರಾ IT ಮಾಡ್ಬೋದು ಒಂದು ನೈಟಿ ಮೇಲೆ.
ಇಲ್ಲೇ ಮ್ಯಾಮ್ ಆ್ಯಕ್ಚುಲಿ ಮೋಸ್ಟ್ ಆಫ್ ನಾವು ಸಪ್ಲೈ ಮಾಡ್ತಾ ಇದ್ವಿ ಮಾರ್ಕೆಟಲ್ಲಿ. ಈ item three fifty fix rate ಮಾಡ್ತಾ ಇದ್ದಾರೆ Retail.
ಓ ಓಕೆ Okay ರಿಟೇಲಲ್ಲಿ.
ಎಸ್, ಫಿಕ್ಸ್ ರೇಟ್ ಮಾಡ್ತಾ ಇದ್ದಾರೆ. ಸೊ ಕ್ವಾಲಿಟಿ ಆ ಥರ ಇದೆ.
ಹ್ಮ್
ನೋಡಿ, ಇವಾಗ ಸ್ಪನ್ ಎಂಬ್ರಾಯ್ಡಿಂಗ್ ಇದು. ಸ್ಪನ್ ಬಟ್ಟೆ ಬಟ್ಟೆ ನೋಡಿ ನೀವು, ಫುಲ್ ಸಾಫ್ಟ್ ಬರುತ್ತೆ.
ಹ್ಮ್ ಸಾಫ್ಟ್ ಆಗಿದೆ, correct sir.
S, Sleeves piping ಇರುತ್ತೆ, ಎಂಬ್ರಾಯ್ಡಿಂಗ್ ಇದೆ, side pocket, two forty.
ಹಾ Two forty.
Yes ma'am.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬರೀ ಟೂ ಫಾರ್ಟಿ ರುಪೀಸು. ಸೂಪರ್ ಆಗಿರುವಂಥ ನೈಟಿ ಇದು ಆಗಿರುತ್ತೆ.
ನೆಕ್ಸ್ಟ್ ಇದು ರಜ್ವಾಡಿ ಕಾಟನ್ ಎಂಬ್ರಾಯ್ಡಿಂಗ್ ಬರುತ್ತೆ, ಇದು ಟೂ ಫಿಫ್ಟಿ.
ಹಾ ಹ್ಮ್ ಇದು two fifty.
Yes ma'am.
Super sir.
ನೋಡಿ ಡಿಸೈನ್ಸ್ ನೋಡಿ, ಇದರಲ್ಲಿ ಎಲ್ಲ ಡಾರ್ಕ್ ಲೈಟ್ ಎಲ್ಲ ಚಾರ್ಟ್ ಇದೆ.
ಹಾ
ಸೊ ಎಲ್ಲದರಲ್ಲಿ ಸ್ಟಾಕ್ ಅವೈಲೇಬಲ್ಸ್ ಇದೆ. ಓನ್ಲಿ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಅದಕ್ಕೆ only set set one set only ನಾವು ತೋರಿಸ್ತಾ ಇದ್ದೀವಿ.
ಹಾ ಹಾ ಸೂಪರ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಇವಾಗ ನೀವು ನೋಡಿದರೆ one ten to two fifty. ಇವಾಗ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟೀಸ್ ಇದೆ, two fifty to five hundred.
ಹಾ
Like ನಮ್ಮ ಹತ್ರ ತ್ರೀ ಸೆಕ್ಷನ್ಸ್ ಇದೆ, one ten to two fifty, two fifty to five hundred, five hundred to thousand.
okay
So ಇವಾಗ ಇದು two fifty to five hundred ನಾವು ತೋರಿಸ್ತಾ ಇದ್ದೀವಿ.
Okay okay sir. ಹಾಂ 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 ಹಾಂ
ಅದು ಸೆಟ್ ಟು ಸೆಟ್ ಬರುತ್ತೆ. ಇವಾಗ ನೋಡಿ ಟೂ ಫಿಫ್ಟಿ, ಇದು ತ್ರೀ ಸಿಕ್ಸ್ಟಿ.
ಓಕೆ.
ಸೇಮ್ ಫೋಟೋಲಿ ಹೆಂಗೆ ಬರುತ್ತೆ ಆ್ಯಸ್ it you ಬರುತ್ತೆ, ಪ್ರೀಮಿಯಂ.
ಇವೆಲ್ಲ ಪ್ರೀಮಿಯಂ ಸ್ವಲ್ಪ ಈ ಫ್ಯಾ ಏನ್ ಹೇಳೋದು, ಲೈಕ್ ಮಾಲ್ಸ್ಗಳಲ್ಲಿ ಸ್ವಲ್ಪ ಅಫಿಷಿಯಲ್ಸ್ ಎಲ್ಲ ಹಾಕುವಂತ ನೈಟಿಗಳು.
ಎಸ್, ಇದು ನೋಡಿ ಫುಲ್
ಸಖತ್ತಾಗಿದೆ ಫ್ರೆಂಡ್ಸ್ ಇದೆಲ್ಲ.
ಬ್ಯಾಕ್ ಸೈಡ್ ಟ್ಯಾಂಗ್ ಬರುತ್ತೆ, ಸೈಡ್ ಪಾಕೆಟು ಈ ಥರ.
ಹಾ ಚೆನ್ನಾಗೈತೆ ಸರ್ ಇದನ್ನುವೆ.
ಸೊ ಲೈಕ್ ಇದರಲ್ಲಿ ರೇಂಜ್ ತುಂಬ ಇದೆ,
ಹಾ ಹಾ ಇದು ಜಸ್ಟ್ ಸ್ಯಾಂಪಲ್ಸ್.
ಓನ್ಲಿ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀವಿ ನಾವು. ಇದು ನೋಡಿ two fifty, sleeves embroidering.
ಓಕೆ, two fifty ನೋಡ್ರಿ, ಬಟ್ಟೆ ಸಖತ್ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಹಾಕೊಂಡ್ರೆ ಆ ಕಂಫರ್ಟ್ನೆಸ್ ಈಸಿಯಾಗಿ ಫೀಲ್ ಮಾಡ್ತಾರೆ. ರಿಟ್ ಅವಾಗ ಅವಾಗ ಬರ್ತಾ ಇರ್ತಾರೆ ಕಸ್ಟಮರ್, ರಿಪೀಟೆಡ್ ಕಸ್ಟಮರ್ಸ್ ಬರ್ತಾರೆ ನಿಮಗೆ. ನೀವು ನೈಟಿ ತಗೊಂಡೋಗಿ ಇದನ್ನೆಲ್ಲ ಸೇಲ್ ಮಾಡಿ ನೋಡಿ, ಒಂದ್ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಈಸ್ಕೊಳ್ಳಿ ಮೇಡಮ್, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನೀವು ಧೈರ್ಯವಾಗಿ ನೈಟಿಗಳೆಲ್ಲ ಇಟ್ಟು ಹೇಳ್ಬೋದು. ಅಷ್ಟು ಸೂಪರ್ ಆಗಿದೆ.
Ma'am ಇವಾಗ ನೀವು ಎರಡು ಸೆಕ್ಷನ್ಸ್ ನೋಡಿದ್ರೆ one ten to two fifty, two fifty to five hundred. ಇವಾಗ ಇದು five hundred above, five hundred to thousands ಇದೆ.
Okay
ಇಫ್ ಇದರಲ್ಲಿ ಯಾರು ಕಸ್ಟಮರ್ಸ್ಗೆ ಸಿಂಗಲ್ಸ್ ಬೇಕಂತ ಕೊಡ್ತೀವಿ, ಫೈವ್ ಹಂಡ್ರೆಡ್ ಟು ತೌಸಂಡ್ ಒಳಗಡೆ.
ಓ okay
Below five hundred set to set ತೊಗೋಬೇಕು.
ಓಕೆ ಸರ್, ಈ ನೈಟಿ ಎಲ್ಲ ಸಖತ್ತಾಗಿದೆ ಸರ್.
ಇದು ನೋಡಿ.
ಎಂಬ್ರಾಯ್ಡ್ರಿ ಎಲ್ಲ ಮಾಡ್ಬಿಟ್ಟು ವಾವ್, ಚೂಡಿದಾರ್ಗಿಂತ ಸೂಪರ್ ಆಗೈತಲ್ಲ ಸರ್.
ಸೊ ಇವಾಗ ನೀವು ಸ್ಲೀವ್ಸ್ ಎಂಬ್ರಾಯ್ಡಿಂಗ್ ನೋಡ್ಬೋದು, neck embroidering, side pocket embroidering and back embroidering, and quality wise also ma'am.
ಹಾ ಸಖತ್ತಾಗಿದೆ sir. So ಇದು ಯಾರಾದ್ರೂ ಫ್ರೆಂಡ್ಸ್ ನಿಮ್ಗೆ ಓನ್ ಯೂಸ್ಗೆಲ್ಲ ಬೇಕು ಅಂದ್ರು ಇದನ್ನ ಧಾರಾಳವಾಗಿ ಬನ್ನಿ, ಸ್ಟೋರಲ್ಲಿ ಬಂದು purchase ಮಾಡ್ಕೊಳ್ಳಿ.
See
ಸೂಪರ್ ಆಗಿದೆ.
full sleeves,
completely ಆ ಕಂಫರ್ಟಬಲ್ಗೆ ಇನ್ನೂ ಒಂದು ಹೆಸರೇ ಈ ನೈಟಿ ಅಂತ ಹೇಳ್ಬೋದು. ಅಷ್ಟು ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಬಿಲ್ಡಪ್ ಎಲ್ಲ ಇಲ್ಲ, ಖಂಡಿತ ಹೇಳ್ತೀನಿ, ನೈಟಿ ಹಾಕೊಂಡ್ರೆ ಅಷ್ಟು ಸೂಪರ್ ಆಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ನೀವು ಈ ನೈಟಿನ ನಾನು ಕಣ್ಣು ಮುಚ್ಕೊಂಡು ಜನಗಳಿಗೆ ರೆಕಮೆಂಡ್ ಮಾಡ್ತೀನಿ. ಓನ್ ಯೂಸ್ಗೆ ನೈಟಿ ಎಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇಲ್ಲೇ ಬಂದು ಈ ನೈಟೀಸ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ
ಫುಲ್ ಫ್ಯಾನ್ಸಿ ಬರುತ್ತೆ ಮ್ಯಾಮ್. ಇದು ರಿಯೋನ್ ಇದೆ.
ಸರ್. ಆಕ್ಚುಲ್ ಆಗಿ nighty one of the best sir. ಯಾಕೆಂದ್ರೆ ವಿಮೆನ್ಸ್ ಕೆಲ್ಸಕ್ಕೆಲ್ಲ ಹೋಗ್ಬಿಟ್ಟು ಅಥವಾ ಫಂಕ್ಷನ್ಸ್ಗೆಲ್ಲ ಹೋಗ್ಬಿಟ್ಟು ಬಂದ್ ಆ ನೈಟಿ ಹಾಕೊಂಡ್ರೆ ಆ ಕಂಫರ್ಟ್ನೆಸ್ ನಮಗ್ ಫೀಲ್ ಬರ್ಬೇಕು.
ಸಿ ಕಂಫರ್ಟ್. ಎಸ್ ಮ್ಯಾಮ್, ಇದು ನೋಡಿ ಪ್ಯೂರ್ ಸ್ಯಾಟಿನ್, ಮಲೈ ಸ್ಯಾಟಿನ್.
ಸೊ ಓ ಓಕೆ, ತುಂಬಾ ಚೆನ್ನಾಗಿದೆ ಸರ್.
ಇದು ರೇಯಾನ್ ನೋಡಿ, ಸ್ಲೀವ್ಸ್ ನೋಡ್ಬೋದು ನೀವು, ಫ್ಯಾನ್ಸಿ ಸ್ಲೀವ್ಸ್.
ಹಾ ಹಾ ರೇಯಾನ್ ಫ್ಯಾನ್ಸಿ ಸ್ಲೀವ್ಸ್. ಇದೆಲ್ಲ ಈ ಟಿವಿಯಲ್ಲಿ ನೋಡೋ ತರ ಇದೆ.
<laughs>
ನಾವು ನೋಡಿರ್ತೀವಲ್ಲ ಅವರ ಮೂವೀಸ್ಗಳಲ್ಲಿ ಅಥವಾ ಸೀರಿಯಲ್ಸ್ಗಳಲ್ಲಿ ಸಖತ್ತಾಗಿ ಫ್ಯಾಷನ್ ಆಗಿ ಟ್ರೆಂಡಿಯಾಗಿ ನೈಟಿ ಹಾಕೊಂಡಿರ್ತಾರಲ್ಲ, ಅಂತ ನೈಟಿ ಎಲ್ಲ ಬೇಕು ಅಂದ್ರೂ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬಹುದು. ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ಅದನ್ನ ಹೇಳಿರ್ತೀನಿ, ಇಲ್ಲಿ ನೈಟಿಗಳೇ ಡಿಫ್ರೆಂಟ್ ಆಗಿದೆ, ಇಷ್ಟು ನೈಟಿ ಇದೆ ಅಂತ ನನಗೆ ಗೊತ್ತಿರ್ಲಿಲ್ವಲ್ಲ ಅಂತ.
Yes, see,
ಇದೆಲ್ಲ ನೋಡ್ರಿ ಏನ್ ಸೂಪರ್ ಆಗಿದೆ ಅಂತ. ಸ್ಲೀವ್ಸ್ ಎಲ್ಲ ಕೂಡ ಯುನೀಕ್ ಆಗಿದೆ. ನೀವು ಬನ್ನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಈ ನೈಟಿಗಳೆಲ್ಲ. ನಿಮ್ ಓನ್ ಯೂಸ್ಗೆಲ್ಲ ನೀವು ತಗೋತೀರಾ ಅಂದ್ರೆ ಒನ್ ಆಫ್ the best. ನೀವು ಬಂದು ಪರ್ಚೇಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂಡ್ ಇದು ಕೂಡ ಅಷ್ಟೇ, ನಿಮಗೆ ಹೊರಗಡೆ ಎಲ್ಲ ತುಂಬಾ ಕಾಸ್ಟ್ಲಿ, ಬಟ್ ನಮ್ಮ ಬಾಲಾಜಿ ಫ್ಯಾಷನ್ ಅಲ್ಲಿ ಸಖತ್ ಅಫೋರ್ಡಬಲ್ ರೇಂಜ್ ಅಲ್ಲಿ ಒಳ್ಳೆ ಒಳ್ಳೆ ನೈಟೀಸ್ಗಳು ಇಟ್ಟಿದ್ದಾರೆ. ಫ್ಯಾಬ್ರಿಕ್, ಕ್ವಾಲಿಟಿ, ವೆರೈಟಿ ಎಲ್ಲ ಸಖತ್ತಾಗಿದೆ. ನೂರ ಹತ್ತು ರೂಪಾಯಿ ಅಲ್ವಾ ಸರ್ ಇಲ್ಲಿ ನೈಟಿಗಳು ಶುರು ಆಗೋದು?
one ten to one thousand.
ಆ ನೂರ ಹತ್ತು ರೂಪಾಯಿಂದ ಶುರು ಆಗುತ್ತೆ. ನಿಮ್ ಬಡ್ಜೆಟ್ ಏನು, ನಿಮ್ಗೆ ಯಾವ ತರ ಫ್ಯಾಬ್ರಿಕ್ ಬೇಕು, ಎಲ್ಲಾ ತರದ ನೈಟಿಗಳು ಒಂದೇ ಅಂಗಡಿಯಲ್ಲಿ ನಿಮಗೆ ಸಿಕ್ಬಿಡುತ್ತೆ.
Quality wise also guarantee ಇದೆ ಮ್ಯಾಮ್.
ಹಾ, ಅದು ನನಗೂ ಗೊತ್ತು ಸರ್. ನಿಮ್ಮ ಹತ್ರ ಕ್ವಾಲಿಟಿ ಬಗ್ಗೆ ಮಾತಾಡಾಗೆ ಇಲ್ಲ, ಇವ್ರ ಹತ್ರ ಕ್ವಾಲಿಟಿ ಬಗ್ಗೆ ಮಾತಾಡಾಗೆ ಇಲ್ಲ ಫ್ರೆಂಡ್ಸ್. ಅಷ್ಟು ಸೂಪರ್ ಆಗಿದೆ ಫ್ಯಾಬ್ರಿಕೇ. ನೂರ ಹತ್ತು ರೂಪಾಯಿ ನೈಟಿಯಿಂದನೂ ನಮ್ಗೆ ಒಳ್ಳೆ ಕ್ವಾಲಿಟಿನೇ ಕೊಡ್ತಾ ಇದಾರೆ. ಯಾವ್ದು ಅಯ್ಯಯ್ಯೋ ಇದಾ ಆತರ ಅನ್ನೋ ತರಾನೇ ಇಲ್ಲ, ಎಲ್ಲಾನು ಈ ಪ್ರೈಸ್ಗೆ ಇದು ವರ್ತ್ ಅನ್ನೋ ತರಾನೇ ಇರುತ್ತೆ ಪ್ರತಿ ನೈಟಿಗಳು. ಖಂಡಿತ ಹೇಳ್ತೀನಿ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ, ನಾನು ಪರ್ಸನಲ್ ಆಗಿ ಫೀಲ್ ಮಾಡಿ ಹೇಳಿ ಮಾತಾಡ್ತಾ ಇದ್ದೀನಿ. ನಾನು ತುಂಬಾ ಸುಮಾರು ನೈಟಿ ವಿಡಿಯೋಸ್ಗಳು ಮಾಡಿದ್ದೀನಿ, ಬಟ್ ಸ್ಟಿಲ್ ಇವ್ರ ಹತ್ರ ಇರುವಂತಹ ಕ್ವಾಂಟಿಟಿ ನನಗೆ ಬೇರೆ ಎಲ್ಲೂ ನಾನು ಇದುವರೆಗೂ ನೋಡೇ ಇಲ್ಲ. ಅಷ್ಟು ವೆರೈಟಿ, ಅಷ್ಟು ಕ್ವಾಂಟಿಟಿ ಇಟ್ಟಿದ್ದಾರೆ. ನೀವು ಅಂಗಡಿಗೆ ಬಂದ್ರೆ ನಿಮಗೆ ಗೊತ್ತಾಗುತ್ತೆ. ಅಂಗಡಿ ಅಡ್ರೆಸ್ ಕೂಡ ತುಂಬಾ ಈಸಿ. ನಾನು ಫಸ್ಟ್ ಟೈಮ್ ಕನ್ಫ್ಯೂಷನ್ ಆದೆ, ಈ ಸತಿ ಆರಾಮ್ಸೆ ಬಂದ್ಬಿಟ್ವಿ, ಅಷ್ಟು ಈಸಿ ಇದೆ. ಕಾರ್ನರ್ ಶಾಪ್ ಈಸಿಯಾಗಿ ಕಾಣ್ಬಿಡುತ್ತೆ. ಬೇಕಾದ್ರೆ ಫ್ರೆಂಡ್ಸ್ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
So next item ma'am, petticoat, sari petticoat, sixty five rupees.
ಏನ್ ಪ್ರೈಸ್ ಇಂದ ಶುರುವಾಗುತ್ತೆ sir? ಅರವತ್ತೈದು ರೂಪಾಯಿ. ವಾವ್.
ಇದು ಅರವತ್ತೈದು ಐಟಮ್ ಇದೆ.
ಹಾಂ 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 ಹಾಂ
ತರ್ಟಿ ಪೀಸಸ್ ಬಂಡಲ್ ಬರುತ್ತೆ. ಬಂಡಲ್ ಟು ಬಂಡಲ್ ಪರ್ಚೇಸ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಕಲರ್ ಗ್ಯಾರಂಟಿ ಇದೆ. If in case colour ಹೋಯ್ತು ಅಂತ ತೊಗೊಂಡು ಬನ್ನಿ, ನಾನು ಎಕ್ಸ್ಚೇಂಜ್ ಮಾಡ್ಕೊಂಡು ಕೊಡ್ತೇನೆ.
Super sir.
Sixty five ರುಪೀಸ್ಗೆ ಯಾರು ಐಟಮ್ ಗ್ಯಾರಂಟಿ ಕೊಡೋ, ನಾನು ನಿಮಗೆ ಶ್ಯೂರಿಟಿ ಕೊಡ್ತಾ ಇದ್ದೀನಿ ಅಷ್ಟು.
ಓಕೆ.
ಸೊ ಇದು starting sixty five rupees.
ಹ್ಞೂ ಹ್ಞೂ
Next item ಇದು ನೋಡಿ, seven size seventy, eight size eighty.
Okay.
ಇದನ್ನು ಈ ಥರ ಬಂಡಲ್ ಟು ಬಂಡಲ್ಲೇ ಪರ್ಚೇಸ್ ಮಾಡಬೇಕು.
ಹ್ಞೂ
ಒಂದು ಬಂಡಲಲ್ಲಿ ಟ್ವೆಂಟಿ ಫೈವ್ ಪೀಸಸ್ ಬರುತ್ತೆ, ಟ್ವೆಂಟಿ ಫೈವ್ ಕಲರ್ಸ್ ಬರುತ್ತೆ.
ಓಕೆ.
ನೆಕ್ಸ್ಟ್ ಐಟಮ್ seven size seventy five rupees, eight size eighty five rupees.
ಹಾಂ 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 Super ಆಗಿದೆಯಾ ಸರ್?
ಇದನ್ನು bundle to bundle.
ಹಾಂ ಹಾಂ
Next item seven size eighty, eight size ninety with overlock ಬರುತ್ತೆ.
ಹಾಂ ಹಾಂ ಹಾಂ
ಪ್ಲೇನು ಬರುತ್ತೆ, ಎಂಬ್ರಾಯ್ಡಿಂಗು ಬರುತ್ತೆ, ಎರಡು ಕ್ವಾಲಿಟಿ ಇದೆ.
ಓಕೆ.
ಇದು bundle to bundle.
ಹ್ಞೂ
Next item seven size eighty five, eight size ninety five rupees, bundle to bundle.
okay. So friends, ಯಾರಿಗಾದ್ರೂ ಈ ತರ ಪೆಟಿಕೋಟ್ ಸೇಲ್ಸ್ ಎಲ್ಲ ಮಾಡ್ತಾ ಇದ್ರ ಮನೆಯಲ್ಲಿ ಅಥವಾ ತಳ್ಳೋ ಗಾಡಿಯಲ್ಲಿ, ರೋಡಲ್ಲಿ ಅಥವಾ ಅಂಗಡಿ ಇಟ್ಕೊಂಡು ಯಾರಾದ್ರೂ ಬಂದು ಪೆಟಿಕೋಟ್ ಬೇಕಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಕಂಪ್ಲೀಟ್ಲಿ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲೇ ಕೊಡ್ತಾ ಇದಾರೆ.
ಇದು seven size hundred, eight size one ten. ಇದು ಇಲ್ಲಿಂದ ನಾವು ಸಿಂಗಲ್ಸ್ ಕೊಡ್ತೀವಿ.
ಸಿಂಗಲ್ಸ್ ಕೊಡ್ತೀರಾ ಇದಕ್ಕೆ ಮೇಲೆ?
ಎಸ್, ಇದರಲ್ಲಿ ಏಯ್ಟಿ ಕಲರ್ಸ್ ಇರುತ್ತೆ.
ಓಕೆ, ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು.
ಮಿಕ್ಸ್ ಆ್ಯಂಡ್ ಮಾಡ್ಕೊಂಡು ತಗೋ ತೊಗೋಬೋದು.
ಎಸ್,
ನೆಕ್ಸ್ಟ್ ಇದು item seven size one twenty, eight size one thirty. ಇದು ನಮ್ಮದು ಓನ್ ಬ್ರ್ಯಾಂಡ್ ಇದೆ.
Own brand. I Balaji product.
S,
ಸಖತ್ತಾಗಿದೆ ಸರ್. ಆ ಫ್ಯಾಬ್ರಿಕ್ ಹಂಗೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಇವ್ರದ್ದು ಓನ್ ಬ್ರ್ಯಾಂಡ್ ಅನ್ನುವಾಗ ಸಾಫ್ಟ್ ಆಗಿದೆ, ಫ್ಯಾಬ್ರಿಕ್ ಇನ್ನುವೇ ಸೂಪರ್ ಆಗಿದೆ.
ನೋಡಿ.
ಸೊ ಇದು ನೋಡ್ರಿ, ಬೇಕಂದ್ರೆ ಬಾಲಾಜಿ ಪ್ರಾಡಕ್ಟ್ ನ ನಾನು ರೆಕಮೆಂಡ್ ಮಾಡ್ತೀನಿ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓನ್ ಅನ್ನುವಾಗ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕ್ವಾಲಿಟಿಯಾಗಿ ಕೊಡ್ತಾ ಇದ್ರೆ.
ನೆಕ್ಸ್ಟ್ ಇದು ಸ್ವಲ್ಪ ಪ್ರೀಮಿಯಂ ಇದೆ, seven size one fifty, eight size one sixty. ಇದು ನಮ್ಮದು ಓನ್ ಬ್ರ್ಯಾಂಡ್ ಇದೆ.
ಹಾ, super sir.
Next Lycra shape wear ma'am,
ಹಾಂ ಹಾಂ ಓಕೆ.
ಇದು one eighty five rupees,
One eighty five rupees.
one eighty five rupees ಇದು.
ಹ್ಞೂ, ಆದರೆ ಹೊರಗಡೆ ಎಲ್ಲ ಮುನ್ನೂರೈವತ್ತು ನಾನ್ನೂರು ಆ ರೇಂಜಲ್ಲಿ ಇದೆ ಅಲ್ಲ ಸರ್?
ಆರಾಮಾಗಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿಗೆ ಕೊಡ್ತಾರೆ ಶೇಪರ್.
ಓಕೆ. ಹಾಂ,
ಇದು ಆರಾಮಾಗಿ ಇಲ್ಲಿ ಎಮ್ ಆರ್ ಪಿ ಇರುತ್ತೆ ನೋಡಿ, ಇದರಲ್ಲಿ ಎಮ್ ಆರ್ ಪಿ ಇಲ್ಲ, ಇದು ಲೋ ಲೋವರ್ ರೇಂಜ್ದು ಇದೆ. ಬಟ್ ಇದ್ರಲ್ಲಿ ನೋಡಿ ಕಲರ್ಸ್ ನೋಡಿ ನೀವು, ಫಿಫ್ಟಿ ಒನ್ ಕಲರ್ಸ್ ಇರುತ್ತೆ.
ಎಷ್ಟು ಎಲ್ಲ ಕಲರ್ಸು ಸಿಕ್ಬಿಡುತ್ತೆ. ಓಕೆ
ಬಟ್ ಇದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಹೇಳ್ಬಿಟ್ಟು ಟೂ ಫಿಫ್ಟಿಗೆ ಆರಾಮಾಗಿ ಸೇಲ್ ಆಗುತ್ತೆ. ನೆಕ್ಸ್ಟ್ ಇದು ಐಟಮ್ ಇದೆ ನೋಡಿ, ಸ್ವಲ್ಪ ಪ್ರೀಮಿಯಂ ರೇಂಜ್, two fifty wholesale price.
ಓಕೆ. ಹಾಂ ಹಾಂ two fifty. Wow,
M R P ನೀವು ನೋಡ್ಬೋದಾ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ, nine six hundred rupees ಇರುತ್ತೆ ಇದರಲ್ಲಿ.
super sir, perfect.
Then ಇದು ಕಲರ್ ಚಾರ್ಟ್ ಇರುತ್ತೆ ಇದೆಲ್ಲ.
ಹಾಂ
ನೆಕ್ಸ್ಟ್ ಇವಾಗ ನೀವು ಇಷ್ಟು ಅಂಗಡೀಸ್ ಮೇ ಬಿ ನೀವು ಶೂಟ್ ಮಾಡಿದ್ದೀರಾ, ಎಲ್ಲ ಮಾಡಿಸಿದ್ದೀರಾ.
ಹಾಂ
ಪೆಟಿಕೋಟ್ಸಲ್ಲಿ ಸೆವೆನ್ ಆ್ಯಂಡ್ ಏಯ್ಟೇ ಬರುತ್ತೆ.
ಹೌದು,
ತುಂಬ ದಪ್ಪ ಅವ್ರಿಗೆ ಪೆಟಿಕೋಟ್ ಸಿಕ್ಕಲ್ಲ ಆಲ್ಮೋಸ್ಟ್, ನನ್ನ ಹತ್ರ ಇದೆ
correct. Okay, nine size.
nine size ನೋಡ್ಬೋದು.
Oh super sir, plus size.
Yes, affordable price only one thirty rupees.
ಇದು ನಾನು ಎಲ್ಲೂ ನೋಡಿಲ್ಲ sir. One thirty ರುಪೀಸ್ಗೆ best sir, ಸಖತ್ತಾಗಿದೆ.
Yes, ಆಫ್ಟರ್ ತಿಕ್ ಆಗ ವಾಶ್ ತಿಕ್ಕಿಂಗ್ ತಿಕ್ ಆಗುತ್ತೆ, ಸ್ಮೂತ್ ಆಗುತ್ತೆ. ಆಫ್ಟರ್ ವಾಶ್ ಈ ಫೀಲ್ ಬರುತ್ತೆ ಮ್ಯಾಮ್ ಕ್ವಾಲಿಟಿದು,
ಹಾಂ ಓಕೆ.
ಅಷ್ಟು ಗ್ಯಾರಂಟಿ ಇದೆ.
ಹಾಂ
ಸೊ ಇಷ್ಟು ಎಲ್ಲ ರೇಂಜ್ ಇದೆ. ಇನ್ನೂ ನಮ್ಮ ಹತ್ರ ಲೈಕ್ ಪಟಿಯಾಲ ಪ್ಯಾಂಟ್ಸ್ ಇದೆ, ಎಲ್ಲ ಇದೆ. ಸೊ ಎಲ್ಲ ತೋರ್ಸೋಕ್ಕೆ ಆಗಲ್ಲ, ವಿಡಿಯೋ ತುಂಬ ಲೆಂತಿ ಆಗುತ್ತೆ.
ಹಾಂ ವಿಡಿಯೋ ದೊಡ್ಡದಾಗ್ಬಿಡುತ್ತೆ.
ಆಮೇಲೆ ಇನ್ನೊಂದು ನಾವು ಆಫರ್ ಕೊಡ್ತಾ ಇದ್ದೀವಿ, ಲೈಕ್ ನಿಮ್ಮ ಚಾನಲ್ ಯಾರು ನೋಡ್ಕೊಂಡು ಬರ್ತಾರೆ, ನಮಗೆ ಸ್ಕ್ರೀನ್ಶಾಟ್ ತೋರಿಸ್ತಾರೆ, ನಾವು ಮೇಡಮ್ ಚಾನಲ್ ನೋಡ್ಕೊಂಡು ಬಂದಿದ್ದೀವಿ.
ಹಾಂ ಹೇಳಿ ಸರ್. ಹಾಂ
ಹೋಲ್ಸೇಲಲ್ಲಿ ಟ್ವೆಂಟಿ ಪ್ಲಸ್ ತೊಗೊಂಡ್ರೆ ನಾವು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಬಿಲ್ ಮೇಲೆ.
ಬಾ ಸೂಪರ್ ಸರ್, ಇದೆಲ್ಲ ಆಫರ್ ಅಂದರೆ ಸೂಪರ್ ಸೂಪರ್.
<laughs> ಹೋಲ್ಸೇಲಲ್ಲಿ only wholesale customers like twenty thousand ತೊಗೊಂಡ್ರೆ ನಾವು ಮೇಡಮ್ ಚಾನಲ್ ಸ್ಕ್ರೀನ್ಶಾಟ್ ತೊಗೊಂಡು ಬಂದರೆ ನಾವು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ wholesale. ಹ್ಞೂ ಮಾಡಿಬಿಡೋಣ ಬಿಡಿ.
<laughs> ಓಕೆ, S S.
ಎಸ್, ಸೊ ಆಗಿದೆಯಾ sir? So friends, ಯಾರಿಗಾರು ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best ಅಂಗಡಿ ಇದನ್ನ.
On ಮಾಡಿದ್ದೀನಿ.
ಹಿಂಗೆ ಹಿಡ್ಕೊಂಡು ಹೋಗ್ರಿ, ಸ್ಟ್ರೈಟಾಗಿ ಹಿಂಗೆ ಹಿಡ್ಕೊ ಬನ್ನಿ. ಹಾಂ ಹಾಗೆ ಇರಲಿ. ಎಸ್,
ತುಂಬ ಲೆಂತಿ ಆಗಿಬಿಡುತ್ತೆ ಇಲ್ಲಿಂದ ಹೋಗೋದು ಬರೋದು.
ಹಾಂ ತುಂಬ ಲೆಂತೆ ಆಗುತ್ತೆ ಸರ್.
ಹಾಂ,
ಪಕ್ಕದ ನೋಡಿ ಸ್ವಲ್ಪ ದೂರದಿಂದ ಇಟ್ರೇನೆ ಸಾಕು ಸರ್. ಸರ್
ಇಲ್ಲ ಇಲ್ಲ, ಅವನು ಶಾರ್ಟ್ಕಟ್ ಹೋಗ್ತಾನೆ.
ಓಕೆ ಓಕೆ.
ಜ ಜ ಜ
ತುಂಬ ದೂರದಿಂದ ಬರೋ ತನಕ ವಿಡಿಯೋನೇ ಯಾರು ನೋಡೋದಿಲ್ಲ, ಸ್ಕಿಪ್ ಮಾಡಿಬಿಡ್ತಾರೆ.
ಫಾಸ್ಟ್ ಫಾರ್ವರ್ಡ್ ಮಾಡಿಬಿಡಿ.
ಹಾಂ ಕೊಡಿ ಸರ್, ಅದು ಸ್ವಲ್ಪ ಬೇರೆ ಕ್ಯಾಮ್ ಇದಾಗಿ ಕೊಡ್ತೀನಿ. ಅದ್ರಲ್ಲಿ ಬರೀ ಟ್ವೆಲ್ ಪರ್ಸೆಂಟ್ ಇದೆ.
ಹಾಂ, ಇಲ್ಲಾಂದ್ರೆ ಫೋನಿಂದ.
ಫೋನಿಂದ ಬೇಡ ಸರ್.